ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ನಾನಿವತ್ತು ನಿಮಗೆ ಅದ್ಭುತವಾಗಿರ್ತಕ್ಕಂಥ ದೇವಿ, ನಾನು ಆರಾಧನೆಯನ್ನು ಮಾಡುವಂತಹ ದೇವಿ, ನನಗೆ ಸಿದ್ಧಿಯನ್ನು ಕೊಟ್ಟಿರ್ತಕ್ಕಂಥ ದೇವಿ ದೀಪ ಯಕ್ಷಿಣಿಯ ಒಂದು ವಿಚಾರವನ್ನು ಹೇಳ್ತೀನಿ. ಇಲ್ಲಿ ತನಕ ಒಂದಷ್ಟು ರಹಸ್ಯವಾಗಿರ್ತಕ್ಕಂಥ ವಿಚಾರಗಳು ಕೆಲವು ಮೀಡಿಯಾಗಳಲ್ಲಿ ಹೇಳಿದ್ದೀನಿ, ಆದರೆ ಎಲ್ಲವನ್ನು ಓಪನ್ ಆಗಿ ಹೇಳಿರಲಿಲ್ಲ. ಇವತ್ತು ಆ ವಿಚಾರವನ್ನು ಸಂಪೂರ್ಣವಾಗಿ ಹೇಳ್ತೀನಿ, ಕೇಳ್ಕೊಳ್ಳಿ. ದೀಪ ಯಕ್ಷಿಣಿ ಅಂದರೆ ಏನಪ್ಪ ಅಂದರೆ, ಯಕ್ಷಿಣಿಯರು, ಯಕ್ಷರು, ಯಕ್ಷಿಣಿಯರು. ಯಕ್ಷರ ಒಂದು ಲಿಸ್ಟಲ್ಲಿ ಬರುವಂಥದ್ದು ಯಕ್ಷರಾಜ ಕುಬೇರ, ಆಯಿತಾ, ಮತ್ತು ವಾಸ್ತು, ಇವರೆಲ್ಲ ಯಕ್ಷರ ಒಂದು ಲಿಸ್ಟಲ್ಲಿ ಬಂದುಬಿಡ್ತಾರೆ. ಬೇಕಾದಷ್ಟು ಜನ ಇದ್ದಾರೆ ಯಕ್ಷರು. ಯಕ್ಷಿಣಿಯರು ಯಕ್ಷಿಣಿಯರು ಅಂದರೆ ಏನಪ್ಪ ಅಂದರೆ ಮಹಾಪಾರ್ವತಿಯ, ಮಹಾಕಾಳಿಯ, ಮಹಾಸರಸ್ವತಿಯ ಅವತಾರದಲ್ಲಿರ್ತಕ್ಕಂಥ ದೇವಿಯರು. ಇವರನ್ನು ನಾವು ಯಕ್ಷಿಣಿಯರು ಅಂಥೇಳಿ ಕರಿತೀವಿ. ಯಕ್ಷಿಣಿಯರು ಬೇಗ ಒಲಿತಾರೆ, ತಪ್ಪು ಮಾಡಿದ್ರೆ ಹಾಗೆ ಶಿಕ್ಷೆ ಕೊಡ್ತಾರೆ. ಅವ್ರನ್ನ ಆರಾಧನೆ ಮಾಡಿ ಸಿದ್ಧಿ ಮಾಡಿಕೊಂಡ್ರೆ ಅವರಷ್ಟು ವರ ಕೊಡೋದು, ಅವರಷ್ಟು ಒಂದು ಒಳ್ಳೆಯ ಅನುಕೂಲವನ್ನು ಮಾಡಿಕೊಡೋದು ಯಾರೂ ಇಲ್ಲ. ಇವರಲ್ಲಿ ಮೂರು ಕ್ವಾಲಿಟಿಗಳಿರುತ್ತೆ. ಒಂದು ಬಹಳ ಉಗ್ರತೆ. ಈಗ ನೀವು ಪ್ರತ್ಯಂಗಿರ ಅಂತ ಹೇಳಿ ಕರಿತೀರ, ಪ್ರತಿಕ್ರಿಯಾ ಶೂಲಿನಿ ಅಂತ ಕರಿತೀರ. ಇವರೆಲ್ಲ ಉಗ್ರ ದೇವಿಯರು. ಇವರು ಇವರೆಲ್ಲ ಯಕ್ಷಿಣಿಯರಲ್ಲಿ ಎ ಕ್ಯಾಟಗರಿ ಅಂತ ತಿಳ್ಕೊಬೋದು. ಇನ್ನು ಬಿ ಕ್ಯಾಟಗರಿ ಬಂದರೆ ನಾವು ಆರಾಧನೆ ಮಾಡ್ತಕ್ಕಂಥ ದೇವಿ ದೀಪ ಮಹಾಯಕ್ಷಿಣಿ. ಇವರೆಲ್ಲ ಬಿ ಕ್ಯಾಟಗರಿ ಅಂದರೆ ಆ ಥರ ಅಷ್ಟೊಂದು ಉಗ್ರನೂ ಅಲ್ಲ, ಈ ಕಡೆ ಶಾಂತನೂ ಅಲ್ಲ, ಉಗ್ರನೂ ಅಲ್ಲ, ಶಾಂತನೂ ಅಲ್ಲ. ಅವ್ರನ್ನ ತುಂಬ ಕರೆಕ್ಟಾಗಿ ನಾವು ನೋಡಿಕೊಂಡ್ರೆ ಅನುಕೂಲ ಮಾಡಿಕೊಡುವಂಥ ಒಂದು ದೇವಿ. ಮತ್ತು ಸಿ ಕ್ಯಾಟಗರಿಯಲ್ಲಿ ಒಟುಕ ಯಕ್ಷಿಣಿ, ಈ ಥರ ಎಲ್ಲ ಭಾಳಷ್ಟು ಯಕ್ಷಿಣಿಯರಿದ್ದಾರೆ. ಈ ಮೂರು ಜನ ಎ ಬಿ ಸಿ ಗ್ರೂಪಲ್ಲಿ ಬಿ ಕ್ಯಾಟಗರಿಯಲ್ಲಿ ಏನಿದೆ ಆ ಅಲ್ಲಿ ಅದರಲ್ಲಿ ಇರ್ತಕ್ಕಂಥ ಒಂದು ಒಳ್ಳೆಯ ಒಂದು ಅನುಕೂಲ ದೀಪ ಯಕ್ಷಿಣಿಯ ಸಿದ್ಧಿಯಿಂದ ಸಿಗುವಂಥದ್ದು. ದೀಪ ಯಕ್ಷಿಣಿಯನ್ನು ಮೂರು ದೀಪಗಳನ್ನ ಹಚ್ಚಿಟ್ಟು ದಕ್ಷಿಣದ ಕಡೆಗೆ ಮುಖ ಮಾಡಿ ದೀಪವನ್ನು ಹಚ್ಚಿ, ಆ ದೀಪಕ್ಕೆ ರಕ್ತಚಂದನವನ್ನು ಇಟ್ಟು, ಒಂದು ತಟ್ಟೆಯಲ್ಲಿ ಅಕ್ಕಿ ಅಕ್ಕಿಯ ಮೇಲೆ ಅಥವಾ ಎಲೆ ಇಟ್ಟು, ಎಲೆ ಮೇಲೆ ಅಕ್ಕಿಯನ್ನು ಇಟ್ಟು, ಅಕ್ಕಿ ಮೇಲೆ ದೀಪವನ್ನು ಇಟ್ಟು ಒಂದು ಒಳ್ಳೆಯ ಒಂದು ಅಲಂಕಾರ ಮಾಡಿ ದೇವಿಗೆ ಯಕ್ಷಿಣಿ ದೀಪ ಯಕ್ಷಿಣಿಯ ಒಂದು ಮೂಲ ಮಂತ್ರದಿಂದ ಆ ದೇವಿಯನ್ನು ಪೂಜೆ ಮಾಡಿ ಆರಾಧನೆಯನ್ನು ಮಾಡಿ ಒಂದು ಒಳ್ಳೆಯ ಒಂದು ಅನುಕೂಲ ಅನುಗ್ರಹವನ್ನು ಪಡ್ಕೊಂಡ್ರೆ ಮುಂದೆ ಜೀವನದಲ್ಲಿ ನೀವು ಯಾವುದೇ ವಿಚಾರದಲ್ಲೂ ಹೆದರಬೇಕು ಅಂತಿಲ್ಲ, ನಿಮ್ಮ ಯಾವುದೇ ಒಂದು ಕೆಲಸಗಳು ಕೂಡ ಆಗೋದಿಲ್ಲ ಅಂತಿಲ್ಲ. ಬಹಳ ಒಂದು ಯಶಸ್ಸು, ಅನುಗ್ರಹ, ಅಭಿವೃದ್ಧಿ ಅಂತಕ್ಕಂಥದ್ದು ಯಕ್ಷಿಣಿಯ ಒಂದು ವಿಶೇಷ ಪ್ರಸಾದದಿಂದ ಬರುತ್ತೆ. ಇಲ್ಲಿ ಸಿದ್ಧಿದೇವಿಯರು ಯಾರಪ್ಪ ಅಂದರೆ ಯಕ್ಷಿಣಿಯರು, ಯೋಗಿನಿಯರು ಮತ್ತು ಭೈರವಿಯರು. ಇದರಲ್ಲಿ ಯಕ್ಷಿಣಿಯರು ಏನು ಮಾಡ್ತಾರೆ, ಬೇಗ ನಮಗೆ ಅನುಕೂಲವನ್ನು ಮಾಡಿಕೊಡ್ತಾರೆ. ತುಂಬ ಫಾಸ್ಟ್ ಅವರು, ಒಂದು ಸೆಕೆಂಡಲ್ಲಿ ಅದನ್ನು ಅನುಕೂಲ ಮಾಡಿಕೊಡ್ತಾರೆ. ನಿಮಿಷಾಂಬ ಅಂತ ಮೈಸೂರು ಹತ್ರ ಒಂದು ದೇವಿ ದೇವಸ್ಥಾನ ಇದೆ, ಆ ದೇವಿ ಆ್ಯಕ್ಚುಲಿ ಯಕ್ಷಿಣಿ. ಮತ್ತು ವಿಜಯದುರ್ಗ ದೇವಿ ಒಂದು ದೇವಸ್ಥಾನ ಇದೆ, ಅದು ಬಂದು ನಮಗೆ ಈ ವಿದ್ಯಾರಣ್ಯಪುರದಲ್ಲಿ ಆ ಏನು ದುರ್ಗಾ ಪರಮೇಶ್ವರಿ ಇದೆ ಅದ್ರ ಹಿಂದೆ ಮಾಡಿದ್ದಾರೆ ವಿಜಯದುರ್ಗ. ಆ ದೇವಿನೂ ಕೂಡ ಯಕ್ಷಿಣಿ. ಇವರೆಲ್ಲ ಫಾಸ್ಟಾಗಿ ನಮಗೆ ವರವನ್ನು ಕೊಡುವಂತಹ ದೇವಿಯರು. ಈ ದೇವಿಯರ ಒಂದು ಕ್ರಮ ಸ ತಿಳ್ಕೊಂಡು ಕರೆಕ್ಟಾಗಿ ಪೂಜೆ ಮಾಡಿದ್ದೆ ಆದರೆ ಎಂತಹ ದೊಡ್ಡ ಕಷ್ಟ ಬಂದರೂ ಕೂಡ ಅದು ತುಂಬ ಈಸಿಯಾಗಿ ಅನುಕೂಲ ನಿಮಗೆ ಆಗುತ್ತೆ. ಅದನ್ನು ನೀವು ಖಂಡಿತವಾಗ್ಲೂ ಮಾಡ್ಕೋಬೋದು. ಇನ್ನು ಈ ಯಕ್ಷಿಣಿಯ ಒಂದು ಸಿದ್ಧಿಯನ್ನು ಪಡ್ಕೋಬೇಕಾದ್ರೆ ನಿಮಗೆ ಬಹಳ ಒಂದು ವಿಶೇಷವಾಗಿರ್ತಕ್ಕಂಥ ಅಷ್ಟ ದಿಗ್ವಿಜಯ ಯಕ್ಷಿಣಿ ಚಕ್ರ, ಆ ಯಕ್ಷಿಣಿ ಚಕ್ರಕ್ಕೆ ನೀವು ಚೆನ್ನಾಗಿ ಒಂದು ಪೂಜೆ ಸಿದ್ಧಿಯನ್ನು ಮಾಡಿಕೊಂಡು ಆ ಯಕ್ಷಿಣಿ ಚಕ್ರದ ಮುಖಾಂತರ ನೀವು ಹಲವಾರು ಕಾಯಿಲೆಗಳಿಗೆ ಅದಕ್ಕೆ ಬೇಕಾದಷ್ಟು ಆ ಒಂದು ಯಾವ ರೀತಿಯಲ್ಲಿ ಅದನ್ನು ನೀವು ಅನುಕೂಲ ಮಾಡ್ಕೋಬೋದು ಅಂತಕ್ಕಂಥದ್ದು ಯಕ್ಷಿಣಿಯೇ ಬಂದು ನಿಮಗೆ ತಿಳಿಸ್ತಾಳೆ. ಯಾವ ರೂಪದಲ್ಲಿ ಬರ್ತಾಳೆ ಅಂತ ಹೇಳೋಕ್ಕಾಗಲ್ಲ, ಯಾಕಂದರೆ ನಮಗೆ ಬಂದಿರತಕ್ಕಂಥ ಒಂದು ಒಳ್ಳೆಯ ಒಂದು ಸಿದ್ಧಿ ರೂಪನೇ ಬೇರೆ, ನಿಮಗೆ ಬರುವಂಥದ್ದೇ ಬೇರೆ. ಮುದುಕಿಯ ರೂಪದಲ್ಲಿ ಬರ್ಬೋದು, ಈ ಚಿಕ್ಕ ಮಗು ರೂಪದಲ್ಲಿ ಬರ್ಬೋದು, ನಾಯಿ ರೂಪದಲ್ಲಿ ಬರ್ಬೋದು, ಪಕ್ಷಿಯ ರೂಪದಲ್ಲಿ ಬರ್ಬೋದು. ಒಟ್ಟಲ್ಲಿ ಬರ್ತಾಳೆ, ಖಂಡಿತವಾಗ್ಲೂ ಅನುಗ್ರಹ ಮಾಡಿಕೊಡ್ತಾಳೆ. ಈ ಸಿದ್ಧಿ ಯಕ್ಷಿಣಿ ಸಿದ್ಧಿ ಬಹಳ ವಿಶೇಷವಾಗಿರ್ತಕ್ಕಂಥದ್ದು. ಹೆಚ್ಚಿನ ಮಾಹಿತಿ ಬೇಕು ಅಂದರೆ ಖಂಡಿತವಾಗ್ಲೂ ಬನ್ನಿ. ಯಕ್ಷಿಣಿ ಸಿದ್ಧಿ, ಭೈರವಿ ಸಿದ್ಧಿ, ಯೋಗಿನಿ ಸಿದ್ಧಿ, ಈ ಮೂರು ಸಿದ್ಧಿಗಳನ್ನು ಕೂಡ ಕೊಡ್ತೀವಿ ನಿಮಗೆಲ್ಲ. ಆ ದೇವಿ ಮಹಾಯಕ್ಷಿಣಿ, ದೀಪ ಯಕ್ಷಿಣಿ ಒಳ್ಳೆಯ ಒಂದು ಅನುಕೂಲವನ್ನು ಮಾಡಿಕೊಡ್ಲಿ ಅಂತ ಈ ಒಂದು.